ನಮಸ್ಕಾರ, ನೀವ್ ನೋಡ್ತಾ ಇದ್ದೀರಾ filmibeat Kannada, ನಾನು ಚಂದನ. ಕೆಲವರು ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಮೇಲೆ ಸೂಪರ್ ಡೂಪರ್ ಸಿನಿಮಾ ಮಾಡಿ ಹಿಟ್ ಸಿನಿಮಾಗಳನ್ನ ಕೊಟ್ಟು ನಂತರ ಕಣ್ಮರೆಯಾಗೋಗ್ತಾರೆ. ಇನ್ನು ಕೆಲವರು ಒಂದೋ ಎರಡೋ ಸಿನಿಮಾ ಮಾಡಿ ಸೈಲೆಂಟ್ ಆಗೋಗ್ತಾರೆ. ಇನ್ನು ಕೆಲವರು ಇಂಡಸ್ಟ್ರಿನೇ ರೂಲ್ ಮಾಡಿ ಏಕ್ದಮ್ ಮಾಯ ಆಗೋಗ್ತಾರೆ. ಅಂತದ್ದೇ ಸಾಲಿಗೆ ಸೇರಿರುವಂತಹ ಒಂದು ಸೆಲೆಬ್ರಿಟಿನ ನಾನ್ ನಿಮ್ ಮುಂದೆ ತರ್ತಾ ಇದ್ದೀನಿ. ಅದಿನ್ಯಾರು ಅಲ್ಲ, ಕೃತಿ ಕರಬಂಧ ಅವರೇ ಈಗಿನ Missing.
ನಂಗೆ ಅದ್ರ ಬಗ್ಗೆ ಮಾತಾಡಕ್ ಇಷ್ಟ ಇಲ್ಲ.
Kriti Kharbanda ಹುಟ್ಟಿದ್ದು twenty ninth October nineteen ನೈಂಟಿಯಲ್ಲಿ. ಅವರು ದೆಹಲಿಯಲ್ಲಿ ಜನಿಸ್ತಾರೆ. ಅವರೊಂದು ಪಂಜಾಬಿ ಕುಟುಂಬದವರು. ಮತ್ತೆ ಅವ್ರು ಬೆಂಗಳೂರಿಗೆ ಶಿಫ್ಟ್ ಆಗ್ತಾರೆ. ಅವರು ಸ್ಕೂಲಿಂಗ್ ಕೂಡ ಇಲ್ಲೇ ನಡೆಯುತ್ತೆ, ಬಿಷಪ್ ಕಾಟನ್ಸ್ ಅಲ್ಲಿ, ಹಾಗೆ ಜೈನ್ ಕಾಲೇಜ್ ನಲ್ಲಿ ಅವ್ರ ಪದವಿನ ಕೂಡ ಪಡ್ಕೊಳ್ತಾರೆ. ಒಂದು ಜ್ಯುವೆಲರಿ ಡಿಸೈನಿಂಗ್ ಡಿಪ್ಲೊಮೊ ಕೂಡ ಮಾಡ್ಕೊಂಡಿದ್ದಾರೆ. ಈ ಡಿಸೈನಿಂಗ್ ಅವ್ರಿಗೆ ಒಂದ್ ಸ್ವಲ್ಪ ಜ್ಯುವೆಲರಿ ಇಂಟ್ರೆಸ್ಟ್ ಇರೋದ್ರಿಂದ ಅವರು ಭೀಮಾ ಜ್ಯುವೆಲರ್ಸ್ಗೆ ಆಡ್ಸ್ ಕೂಡ ಕೊಡ್ತಾ ಇದ್ರು. ಇನ್ನು ಅವ್ರದ್ದು ಮೊದಲನೇ ಡೆಬ್ಯೂ ಸಿನಿಮಾ ಅಂತ ಆಗೋದು ತೆಲುಗುನಲ್ಲಿ. ಆದ್ರೆ ನಮ್ ಕನ್ನಡಕ್ಕೆ ಅವರು ಎಂಟ್ರಿ ಕೊಟ್ಟಿದ್ದು ಎರಡ್ ಸಾವಿರದ ಹತ್ತರಲ್ಲಿ chiru ಸಿನಿಮಾ ಮೂಲಕ. ಅವ್ರಿಗದು ಸಿಕ್ಕಾಪಟ್ಟೆ ಫೇಮ್ ಕೂಡ ತಂದ್ಕೊಡ್ತು. chiru ಸಿನಿಮಾ ಅವ್ರಿಗೊಂಥರ ಟರ್ನಿಂಗ್ ಪಾಯಿಂಟ್ ಆಗಿತ್ತು. ಅದು ಅವ್ರ ಡೆಬ್ಯೂ ಸಿನಿಮಾ ಕೂಡ ಕನ್ನಡ ಇಂಡಸ್ಟ್ರಿಯಲ್ಲಿ. ಇದಾದ್ಮೇಲೆ ಸಾಕಷ್ಟು ಸಿನಿಮಾಗಳನ್ನ ಮಾಡ್ತಾರೆ. ಆದ್ರೆ ಅವ್ರಿಗೆ ತುಂಬಾ ಜಾಸ್ತಿ ಫೇಮ್ ತಂದ್ಕೊಟ್ಟಂತಹ ಸಿನಿಮಾ ಅಂದ್ರೆ ಅದು Googly cinema as a doctor Swathi. ಇದ್ರಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಅವ್ರು ಕೂಡ ಇದಾರೆ. ಅಂದ್ರೆ ಅವರೇ ನಾಯಕ ನಟರಾಗಿರೋದ್ರಿಂದ, ಇವರು ಹೀರೋಯಿನ್ ಆಗಿದ್ರಿಂದ ಇವರಿಬ್ರು ಕಾಂಬಿನೇಷನ್ ತುಂಬಾ ಜನಕ್ಕೆ ಇಷ್ಟ ಆಗಿತ್ತು. ಸ್ವಾತಿ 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 ಅಂತ ಎಲ್ಲಾ ಕಡೆ ಫೇಮಸ್ ಕೂಡ ಆಗಿದ್ರು. ಪಡ್ಡೆ ಹುಡುಗರ ನಿದ್ದೆ ಕೂಡ ಕೆಡ್ಸ್ದಂತಹ ಚಲುವೆ ಅಂತಂದ್ರೆ ಅದು ಕೃತಿ ಕರಬಂಧ ಅವರು. ಇದಾದ್ಮೇಲೆ ಸಾಕಷ್ಟು ಸಿನಿಮಾಗಳಲ್ಲಿ ಮಾಡ್ತಾ ಹೋಗ್ತಾರೆ. ಬೆಳ್ಳಿ ಸಿನಿಮಾ ಅಲ್ಲಿ, ಪ್ರೇಮ್ ಅಡ್ಡ ಸಿನಿಮಾ ಅಲ್ಲಿ, Masthigudi ಸಿನಿಮಾ ಅಲ್ಲಿ, ಹೀಗೆ ತುಂಬಾ ಸೂಪರ್ ಹಿಟ್ಗಳ ಸಿನಿಮಾಗಳನ್ನ ಮಾಡ್ಕೊಂಡು ಕನ್ನಡದಲ್ಲಿ ಒಂದು ತುಂಬಾ ಸಕ್ರಿಯವಾದಂತಹ ನಟಿ ಅಂತ ಹೆಗ್ಗಳಿಕೆ ಕೂಡ ಪಡ್ಕೊಳ್ತಾರೆ. ಒಳ್ಳೆ ಅತ್ಯುತ್ತಮ ಆಕ್ಟರ್ ಅನ್ನೋದು ಕೂಡ ಅವ್ರಿಗೆ ಹೆಸರು ಬರುತ್ತೆ. ಇನ್ನ ಇನ್ನೇನು ಅವ್ರ ಕೆರಿಯರ್ ತುಂಬಾ ಚೆನ್ನಾಗ್ ಹೋಗ್ತಿದೆ ಅನ್ಬೇಕಾದ್ರೆ ಬಾಲಿವುಡ್ ಕಡೆ ಕೂಡ ಅವರಿಗೆ ಆಫರ್ಸ್ ಬರೋದಕ್ಕೆ ಶುರು ಆಗತ್ತೆ. ಬಾಲಿವುಡ್ ನಲ್ಲಿ ಆಫರ್ಸ್ ತಗೊಂತಾ ಹೋಗ್ತಾರೆ, ಒಂದೊಂದೇ ಒಂದೊಂದೇ ಪ್ರಾಜೆಕ್ಟ್ ಗಳನ್ನ ಮಾಡ್ಕೊಳ್ತಾ ಬರ್ತಾರೆ. ಅಕ್ಷಯ್ ಕುಮಾರ್ ಅವ್ರ ಜೊತೆ, ರಿತೇಶ್ ದೇಶ್ಮುಖ್ ಅವ್ರ ಜೊತೆ, ಇಂತಹ ದೊಡ್ಡ ದೊಡ್ಡ ನಟರ ಜೊತೆ ಅವರು ಸ್ಕ್ರೀನ್ ಶೇರ್ ಮಾಡ್ಕೊಳ್ತಾ ಹೋಗ್ತಾರೆ. ಸೂಪರ್ ಹಿಟ್ ಸಿನಿಮಾಗಳಾದಂತಹ ಹೌಸ್ಫುಲ್ ಸಿನಿಮಾಗಳ ಸೀರೀಸ್ ನಲ್ಲೂ ಕೂಡ ಇವರು ಕಾಣಿಸ್ಕೊಳ್ತಾ ಹೋಗ್ತಾರೆ. ಅದಾದ್ಮೇಲೆ ಸಾಕಷ್ಟು ಬಾಲಿವುಡ್ ಸಿನಿಮಾಗಳ ಆಪರ್ಚುನಿಟಿ ಅವ್ರಿಗೆ ಬರ್ತಾ ಹೋಗತ್ತೆ. ಇನ್ನು ನಮ್ಮ ಕನ್ನಡದಲ್ಲಿ ಇವರ ಸಿನಿಮಾಗಳ ಸಂಖ್ಯೆ ಕೂಡ ಅಷ್ಟೇ ಕಡಿಮೆ ಆಗ್ತಾ ಹೋಯ್ತು. ಎರಡ್ ಸಾವಿರದ ಹದಿನೆಂಟರಲ್ಲಿ ದಳಪತಿ ಅನ್ನೋ ಒಂದು ಸಿನಿಮಾನ ಮಾಡಿ ಪ್ರೇಮ್ ಅವ್ರ ಜೊತೆ ನಟಿಸಿ ಅದೇ ಲಾಸ್ಟ್ ಸಿನಿಮಾ ಆಗತ್ತೆ ಇವ್ರದ್ದು Kannada cinema ಇಂಡಸ್ಟ್ರಿಯಲ್ಲಿ. ಎರಡ್ ಸಾವಿರದ ಹದಿನೆಂಟರಲ್ಲಿ ಕಾಣಿಸ್ಕೊಳ್ಳೋರು ಮತ್ತೆ ಯಾವುದೇ ಪ್ರೆಸ್ ಮೀಟ್ ಅಲ್ಲಾಗ್ಲಿ ಕಾರ್ಯಕ್ರಮಗಳಲ್ಲಾಗ್ಲಿ ಕಾಣಿಸ್ಕೊಂಡಿಲ್ಲ ಅಷ್ಟು ಹೆಚ್ಚಾಗಿ. ಇನ್ನು ಸಿನಿಮಾಗಳ ಅಂತ ಕೇಳಲೇಬಾರ್ದು, ಅವರು ಎರಡ್ ಸಾವಿರದ ಹದಿನೆಂಟಕ್ಕೆ ಲಾಸ್ಟ್ ಮಾಡ್ಬಿಟ್ರು Sandalwood ನಲ್ಲಿ ಸಿನಿಮಾ ಮಾಡೋದನ್ನ. ಇನ್ನು ಕೊನೆ ವರ್ಷ ಅಂದ್ರೆ ಲಾಸ್ಟ್ ಇಯರ್ ಅವ್ರಿಗೆ ಮದ್ವೆ ಕೂಡ ಆಯ್ತು, ದಾಂಪತ್ಯ ಜೀವನಕ್ಕೆ ಕೂಡ ಕಾಲಿಟ್ರು ಕೃತಿ ಕರಬಂಧ ಅವರು.
ಆಗಾಗ ನಮ್ಮ ಅಭಿಮಾನಿಗಳು ಅಂದ್ರೆ ಕೃತಿ ಅಭಿಮಾನಿಗಳೆಲ್ಲ ಬರ್ಡೇ ವಿಶಸ್ಗೆ ಅಥವಾ ಹೊಸ ಸಿನಿಮಾ ರಿಲೀಸ್ ಆಯ್ತು ಅಂತಂದ್ರೆ ಆ ಸಿನಿಮಾಗೆ ವಿಶ್ ಮಾಡೋದಕ್ಕೆ ಪೋಸ್ಟ್ ಗಳನ್ನ ಮಾಡ್ತಿರ್ತಾರೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಆಕ್ಟಿವ್ ಇದ್ದಾರೆ ನಟಿ. ಈಗ ಸದ್ಯ ಬಾಲಿವುಡ್ ನಲ್ಲೇ ಬ್ಯುಸಿ ಆಗ್ಬಿಟ್ಟಿದ್ದಾರೆ, ಬಾಲಿವುಡ್ ಬೆಡಗಿ ಅಂತಾನೆ ಆಗ್ಬಿಟ್ಟಿದ್ದಾರೆ. ಅವರಿಗೆ ಒಂದ್ ಕನ್ನಡದಲ್ಲಿ ಬಂದಂತಹ ಆಫರ್ಗಳು ಅವ್ರಿಗೆ ತಂದ್ಕೊಟ್ಟಂತಹ ನೇಮ್ ಅಪಾರವಾದದ್ದು ಅಂತ ಹೇಳ್ಬೋದು. ಯಾಕಂದ್ರೆ ಎರಡ್ ಸಾವಿರದ ಹತ್ತರಿಂದ ಹದಿನೆಂಟವರೆಗೂ ಅವ್ರು ಏನಿಲ್ಲ ಅಂದ್ರೂ ಒಂದು ಹದಿನೈದರಿಂದ ಇಪ್ಪತ್ತು ಸಿನಿಮಾಗಳಲ್ಲಿ ನಟಿಸಿದ್ದಾರೆ ಕನ್ನಡ ಸಿನಿಮಾದಲ್ಲಿ. ಆದ್ರೆ ಎರಡ್ ಸಾವಿರದ ಹದಿನೆಂಟಕ್ಕೆ ಅವರು ಡಿಸೈಡ್ ಮಾಡ್ಕೊಂಡ್ರ ಅನ್ಸುತ್ತೆ ಕನ್ನ ಕನ್ನಡ ಸಿನಿಮಾನ ಸ್ಟಾಪ್ ಮಾಡೋಣ ಅಂತ. ಮೋಸ್ಟ್ಲಿ ಅವರಿಗೆ ಒಳ್ಳೊಳ್ಳೆ ಆಫರ್ಸ್ ಬರ್ತಾ ಇರ್ಲಿಲ್ವೇನೋ ಗೊತ್ತಿಲ್ಲ ನಮ್ಗೆ, ಒಳ್ಳೊಳ್ಳೆ ಕತೆಗಳನ್ನ ಅವರು ಕೇಳಲಿಲ್ವೇನೋ ಎರಡ್ ಸಾವಿರದ ಹದಿನೆಂಟು ಆದ್ಮೇಲೆ. ಹಾಗಾಗಿ ಅವರು ಕನ್ನಡ ಸಿನಿಮಾಗಳನ್ನ ಮಾಡೋದನ್ನ ಕಡಿಮೆ ಮಾಡಿದ್ರು ಏನೋ ಗೊತ್ತಿಲ್ಲ. ಬಟ್ ಒಳ್ಳೆ ಒಳ್ಳೆ ಆಫರ್ಸ್ ಬಂದಿದ್ರು ಮಾಡಬಾರ್ದು ಅನ್ನೋದು ಏನಾದ್ರೂ ತಲೆಯಲ್ಲಿ ಇರ್ಬೋದೇನೋ, ಬೇಡ ಬಾಲಿವುಡ್ ಅಲ್ಲೇ ಸೆಟಲ್ ಆಗೋಣ, ಆ ಅಲ್ಲೇ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ಕೊಳ್ತಾ ಹೋಗೋಣ ಅನ್ನೋ ಥಾಟ್ ಕೂಡ ಇರ್ಬೋದೇನೋ, ಅದು ಕೂಡ ಗೊತ್ತಿಲ್ಲ. ಮೋಸ್ಟ್ಲಿ ಅವ್ರಿಗೆ ಇನ್ನೊಂದು ಬೇಜಾರ್ ಕೂಡ ಇತ್ತು Kannada Cinema ಅಂದ್ರೆ ಕನ್ನಡ ಇಂಡಸ್ಟ್ರಿ ಮೇಲೆ. ಏನಕ್ಕೆ ಅಂದ್ರೆ ಈ ಹಿಂದೆ ಅವರು ಒಂದು ಇಂಟರ್ವ್ಯೂ ಅಲ್ಲಿ ಹೇಳ್ಕೊಂಡಿದ್ರು, ಅವರು Kannada Cinema ಒಂದು ಚಿತ್ರೀಕರಣದ ವೇಳೆ ಒಂದು ಬೇರೆ ಜಾಗಕ್ಕೆ ಹೋಗಿರ್ತಾರೆ, ಅಲ್ಲಿ ಒಂದು ಹೋಟೆಲ್ ನಲ್ಲಿ ಅವ್ರು ಸ್ಟೇ ಆಗಿರ್ತಾರೆ. ಅವ್ರಿಗೆ ಅವರ ಸ್ಟಾಫಿಗೆ ಹೋಟೆಲ್ಗೆ ಹೋಗಿದ ತಕ್ಷಣ ರೌಂಡ್ ನೋಡ್ಬಿಡ್ಬೇಕು, ಎಲ್ಲೆಲ್ಲಿ ಏನೇನಿದೆ, ಸೇಫ್ಟಿ ಇದೆಯಾ ಇಲ್ವಾ ಅಂತ ಹೇಳಿ. ಈ ರೀತಿಯಾಗಿ ಚೆಕ್ ಮಾಡುವಂತಹ ಸಂದರ್ಭದಲ್ಲಿ ಅವ್ರಿಗೊಂದು ಟಿವಿ ಸೆಟಪ್ ಬಾಕ್ಸ್ ಹಿಂದ್ಗಡೆ ಒಂದ್ ಮೊಬೈಲ್ ಫೋನ್ ಅನ್ನ ಒಂದು ಹೋಟೆಲ್ ಬಾಯ್ ಇಟ್ಟಿರ್ತಾನೆ. ಅದನ್ನ ನೋಡ್ದಂತಹ ಕೃತಿಯವರು ಪಟ್ ಅಂತ ಹೇಳಿ ಕಂಪ್ಲೇಂಟ್ ಕೂಡ ಮಾಡ್ತಾರೆ. ಅದು ಅವ್ರಿಗೊಂದ್ ಸ್ವಲ್ಪ ಬೇಸರ ತಂದಿದ್ದಂತಹ ಸಂಗತಿ. ಯಾಕಂದ್ರೆ if in case ಅವ್ರು ಒಂದ್ ಸ್ವಲ್ಪ ಎಚ್ಚರ ತಪ್ಪಿದ್ರು ಕೂಡ ಅವ್ರ ಡ್ರೆಸ್ ಚೇಂಜ್ ಮಾಡುವಂತಹ ವಿಡಿಯೋಗಳಾಗಿರ್ಬೋದು ಅಥವಾ ಏನೋ ಅವ್ರ ಪ್ರೈವೇಟ್ ಟೈಮ್ ನಲ್ಲಿ ಅವ್ರು ಕಳೆಯುವಂತಹ ಸಮಯಗಳನ್ನಾಗಿರ್ಬೋದು, ಅದು ವಿಡಿಯೋಗಳು ಲೀಕ್ ಆಗುವಂತಹ ಸಾಧ್ಯತೆಗಳಿತ್ತು. ಇದರಿಂದ ತುಂಬಾ ಬೇಸರ ಕೂಡ ವ್ಯಕ್ತಪಡಿಸಿದ್ರು. ಈ ರೀತಿಯಾದಂತಹ ಒಂದು ಅನುಭವ ನನ್ಗೆ ಹಾರಿಬಲ್ ಎಕ್ಸ್ಪೀರಿಯನ್ಸ್ ಆಗಿತ್ತು ಕನ್ನಡ ಸಿನಿಮಾ ಮಾಡ್ಬೇಕಾದ್ರೆ ಅಂತ ಹೇಳಿ. ಇದಕ್ಕೇನಾದ್ರೂ ಬೇಜಾರಾಗಿ ಸಿನಿಮಾಗಳ ಮಾಡೋದ್ ಬೇಡ ಕನ್ನಡದಲ್ಲಿ, ನನ್ಗೆ ಸೆಕ್ಯೂರಿಟಿ ಇಲ್ಲ ಅಂತ ಏನಾದ್ರೂ ಫೀಲ್ ಆಗಿದ್ರು ಆಗಿರ್ಬೋದು, ಹೇಳಲಿಕ್ ಬರಲ್ಲ. ಅದು ಕಂಪ್ಲೀಟ್ಲಿ ಅವರ ಪರ್ಸನಲ್ ಒಪಿನಿಯನ್ ಕೂಡ ಆಗತ್ತೆ. ಆದ್ರೂ ಡಾಕ್ಟರ್ ಸ್ವಾತಿ ಆಗಿ ಎಲ್ಲರ ಗಮನ ಸೆಳೆದಿದ್ದಂತಹ Kriti Kharbanda ಅವರು ಮತ್ತೆ ಯಾವಾಗ ಕನ್ನಡ ಸಿನಿಮಾದಲ್ಲಿ ಕಾಣಿಸ್ಕೊಳ್ತಾರೆ, Kannada Cinema ಮಾಡಿ ಅಂತ ಹೇಳಿ ಅಭಿಮಾನಿಗಳು ಆಗಾಗ ಅವ್ರಿಗೆ ಕೇಳ್ತಾನೆ ಇರ್ತಾರೆ. ಸೊ ಮತ್ತೆ ಕನ್ನಡದಲ್ಲಿ Kriti Kharbanda ಅವ್ರನ್ನ ನಾವ್ ನೋಡ್ಬೋದಾ? ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ ಸಿಕ್ಕಿದ್ರೆ ಕೃತಿ ಅವರು ಕನ್ನಡದಲ್ಲಿ ಮತ್ತೆ ಕಮ್ ಬ್ಯಾಕ್ ಮಾಡ್ತಾರಾ ಮಾಡೋದಿಲ್ವಾ ಅನ್ನೋ ಕ್ಯೂರಿಯಾಸಿಟಿ ನನ್ಗಂತೂ ತುಂಬಾನೇ ಇದೆ. Because ಒಂದ್ Googly ಸಿನಿಮಾ ನೋಡಿದ ತಕ್ಷಣ ತುಂಬಾ ಮುದ್ದಾಗಿರುವಂತಹ ಹುಡುಗಿ ಕನ್ನಡದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡ್ತಾರೆ, ಕನ್ನಡದಲ್ಲೇ ಸೆಟ್ಲ್ ಆಗ್ತಾರೆ ಅಂತ ಅನ್ಕೊಂಡಿದ್ದಂತಹ ಸುಂದ್ರಿ ಅಂತಂದ್ರೆ ಅದು Kriti Kharbanda. ಆದ್ರೆ ಅನ್ಫಾರ್ಚುನೇಟ್ಲಿ ಅವರು ಒಂದ್ ಕಳೆದ ಒಂದ್ ಏಳೆಂಟು ವರ್ಷದಿಂದ ಯಾವುದೇ ರೀತಿಯಾದಂತಹ Sandalwood ಸಿನಿಮಾಗಳಲ್ಲಿ ಮಾಡಿಲ್ಲ. ಸೊ ಕೃತಿ ಅವರೇ, ವೈ Missing? ಯಾವಾಗ ಮತ್ತೆ ನಿಮ್ಮ Kannada Cinema ಯಾವಾಗ ಮಾಡ್ತೀರಾ, ಕಮ್ ಬ್ಯಾಕ್ ಮಾಡ್ತೀರಾ ಕನ್ನಡಕ್ಕೆ ಅನ್ನೋ ಪ್ರಶ್ನೆ ಕೂಡ ನಂದಾಗಿದೆ. ಇಫ್ ನಿಮ್ಗೆ ಏನಾದ್ರೂ Kriti Kharbanda ಅವರು ಕನ್ನಡ ಸಿನಿಮಾದಲ್ಲಿ ಕಾಣಿಸ್ಕೊಳ್ಬೇಕು ಅಂತಿದ್ರೆ ಯಾವ ನಟನ್ ಜೊತೆ ಕಾಣಿಸ್ಕೋಬೇಕು, ಯಾವ ಡೈರೆಕ್ಷನ್ ಅಲ್ಲಿ ಕಾಣಿಸ್ಕೋಬೇಕು ಅಂತ ನಿಮ್ಗೆ ಅನ್ಸುತ್ತೆ, ಅದನ್ನ ಕಮೆಂಟ್ ಮಾಡಿ ತಿಳಿಸಿ. ಇದೇ ಇವತ್ತಿನ ವಿಶೇಷ Missing. ಹಾಗೆ ಮತ್ತಷ್ಟು ಸಿನಿಮಾ ಅಪ್ಡೇಟ್ಸ್ಗಾಗಿ ನೋಡಿ filmibeat Kannada.